ಎಲ್ರಿಗೂ ನಮಸ್ಕಾರ, Students Media YouTube ಚಾನಲ್ಗೆ ಸ್ವಾಗತ. ಇನ್ನೂ ಯಾರ್ಯಾರು Students Media YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸ್ಟೂಡೆಂಟ್ಸ್ಗೆ ಹೆಲ್ಪ್ ಆಗುವಂತಹ ಇನ್ಫಾರ್ಮೇಷನ್ಸ್ಗಳು ಈ ಚಾನಲಲ್ಲಿ ಬರ್ತಾ ಇರುತ್ತೆ. ಸಾಕಷ್ಟು ದಿನಗಳಿಂದ ವೆಯ್ಟ್ ಮಾಡ್ತಿದ್ದಂತಹ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ಪು ಕೊನೆಗೂ ಅಮೌಂಟ್ ಆಗೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅಮೌಂಟ್ ಆಗಿರೋದಕ್ಕೆ ಪ್ರೂಫು ಸಹ ಇಲ್ಲಿ ತೋರಿಸ್ತಾ ಇದ್ದೀನಿ. ನೀವೇನಾದ್ರು ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಅಪ್ಲೈ ಮಾಡಿ ಈ ಒಂದು ಹೇಳುವಂಥ ಕೆಲಸನ ಮಾಡಿಲ್ಲ ಅಂತ ಅಂದರೆ ಯಾವುದೇ ಕಾರಣಕ್ಕೂ ನಿಮಗೆ ಸ್ಕಾಲರ್ಶಿಪ್ ಅಮೌಂಟ್ ಬರೋದಿಲ್ಲ. ನೋಡಿ, ಅಮೌಂಟ್ ಕ್ರೆಡಿಟ್ ಆಗಿರೋದಕ್ಕೆ ನಾನು ನಿಮಗೆ ಪ್ರೂಫ್ ಹಾಕ್ತಾಯಿದ್ದೀನಿ. ನಿನ್ನೆ ಹದಿನೈದನೇ ತಾರೀಕು labour card scholarship amount credit ಆಗಿದೆ. ನಿಮ್ಗೆ ಗೊತ್ತಿರೋ ಹಾಗೆ ಡಿಗ್ರಿ ಸ್ಟೂಡೆಂಟ್ಸ್ಗಳಿಗೆ ಆರು ಸಾವಿರ, ಟೆಂತು ಪಿ ಯು ಸಿ ಓದ್ತಿರೋರಿಗೆ ಮೂರು ಸಾವಿರ ಮತ್ತು ನಾಲ್ಕೂವರೆ ಸಾವಿರ ಅಮೌಂಟ್ ಬರುತ್ತೆ. ಅದಕ್ಕೆ ಪ್ರೂಫ್ನ ಇಲ್ಲಿ ಹಾಕ್ತಾಯಿದ್ದೀನಿ ನೋಡಿ. Educational assistance for construction workers ಆರು ಸಾವಿರ ಮತ್ತು ಮೂರು ಸಾವಿರ ಅಮೌಂಟು ಕ್ರೆಡಿಟ್ ಆಗಿದೆ. ನೋಡಿ, ಬ್ಯಾಂಕ್ ನೇಮು ನಿಮ್ಗೆ ಆಧಾರ್ ಸೀಡಿಂಗ್ ಯಾವುದಾಗಿರುತ್ತೆ ಆ ಬ್ಯಾಂಕ್ ಅಕೌಂಟ್ಗೆ ಅಮೌಂಟ್ ಬಂದಿದೆ. ನೋಡಿ, ಈಗ ಈ ಸ್ಕಾಲರ್ಶಿಪ್ ಬಂದು two thousand twenty two twenty three ಈ ಬ್ಯಾಚ್ನಲ್ಲಿ ಅಪ್ಲಿಕೇಶನ್ ಹಾಕಿರುವಂತಹ ಸ್ಟೂಡೆಂಟ್ಸ್ಗಳಿಗೆ ಅಮೌಂಟ್ ಹಾಕೋಕ್ಕೆ ಈಗ ಸ್ಟಾರ್ಟ್ ಮಾಡಿದ್ದಾರೆ. ಸುಮಾರಷ್ಟು ಸ್ಟೂಡೆಂಟ್ಸ್ಗಳಿಗೆ ಈಗ ಎರಡು ತಿಂಗಳ ಹಿಂದೆ ಬಂದಿತ್ತು, ಅದನ್ನ ವೀಡಿಯೋ ಮಾಡಿ ತಿಳಿಸಿದ್ದೆ. ಈಗ ಎಲ್ರಿಗೂ ಸಹ ಕ್ಲಿಯರ್ ಮಾಡಿದ್ದಾರೆ ಈ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಬ್ಯಾಚ್ನು. ಈಗ ಇದೆಲ್ಲ ಆದಮೇಲೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಬ್ಯಾಚ್ನ ಕನ್ಸಿಡರ್ ಮಾಡಿಕೊಂಡು ಅದನ್ನು ವೆರಿಫಿಕೇಷನ್ಸ್ನ ಸ್ಟಾರ್ಟ್ ಮಾಡಿದ್ದಾರೆ. ನಾನು ಡಿಪಾರ್ಟ್ಮೆಂಟ್ಗೆ ಹೋಗಿ ವಿಚಾರಿಸಿದಾಗ ಇವ್ರು ಹೇಳಿರೋಂಥ ಮಾಹಿತಿ ನೋಡಿ. ನಿಮ್ಗೊಂದು ಕೆಲಸ ಮಾಡಬೇಕು ಅಂತಂದೆ ಲೇಬರ್ ಕಾರ್ಡ್ ಅಪ್ಲಿಕೇಶನ್ ಹಾಕಿ ನೋಡಿ, ನಿಮ್ಮ ಲೇಬರ್ ಕಾರ್ಡು ಯಾವ ಒಂದು ಅಡ್ರೆಸ್ನಲ್ಲಿರುತ್ತೆ ಅಂದರೆ ನಿಮ್ಮ ನಿಯರೆಸ್ಟು ಲೇಬರ್ ಕಾರ್ಡ್ ಆಫೀಸ್ ಎಲ್ಲಿರುತ್ತೆ ಅಲ್ಲಿ ಹೋಗ್ಬಿಟ್ಟು ನೀವು ಎರಡು ಡಾಕ್ಯುಮೆಂಟ್ಸ್ನ ಸಬ್ಮಿಟ್ ಮಾಡಬೇಕಾಗತ್ತೆ. ನೀವು ಅಲ್ಲಿ ಹೋಗ್ಬಿಟ್ಟು ಸ್ಟೂಡೆಂಟ್ಸ್ I D ಅಂದರೆ ಎಸ್ ಎಸ್ ಪಿ ಐ ಡಿನ ನೀವು ಅಪ್ಡೇಟ್ ಮಾಡಿಸ್ಬೇಕಾಗತ್ತೆ. ಅದರ ಜೊತೆಗೆ ಲೇಬರ್ ಕಾರ್ಡ್ದು ಒಂದು ಜೆರಾಕ್ಸ್ನ ಕೇಳ್ತಾರೆ. ಇವೆರಡೂ ಡಾಕ್ಯುಮೆಂಟ್ಸ್ನ ನೀವು ಅಲ್ಲಿರುವಂಥ ಆಫೀಸರ್ಸ್ಗೆ ಸಬ್ಮಿಟ್ ಮಾಡಬೇಕಾಗತ್ತೆ. ಈ ಒಂದು ಡೇಟಾನ ಅವರು ಅವರ ಡೇಟಾ ಬೇಸ್ಗೆ ಅಪ್ಡೇಟ್ ಮಾಡ್ತಾರೆ. ಅದಾದಮೇಲೆ ನಿಮಗೆ ಸ್ಕಾಲರ್ಶಿಪ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಒಂದು ಕೆಲಸನ ಮಾಡಲಿಲ್ಲ ಅಂದರೆ ನಿಮಗೆ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಬರಲ್ಲ. ಇದು ಮೇಯ್ನಾಗಿ ನೀವು ಮಾಡಬೇಕಾಗಿರುವಂಥ ಒಂದು ಕೆಲಸ. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ.